Geetha Shivarajkumar ಅವರು ಈ ಲೋಕಸಭೆ ಚುನಾವಣೆಯಲ್ಲಿ ಶಿವಮೊಗ್ಗದ Congress ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಆದರೆ ಅವರು ಮತ್ತು ಅವರ ಪತಿ Shivarajkumar ಅವರು ಅಲ್ಪಸಂಖ್ಯಾತರನ್ನ ಓಲೈಸಲು ಹಣೆಯಲ್ಲಿನ ಕುಂಕುಮ ಅಳಿಸಿದ್ದಾರೆ ಎಂದು ಹಲವು ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಅದು ನಿಜವೇ ಅಂತ ಪರಿಶೀಲಿಸೋಣ. ವೈರಲ್ ಆಗ್ತಾ ಇರುವ ವಿಡಿಯೋದ ಸ್ಕ್ರೀನ್ ಶಾಟ್ ಅನ್ನ ರಿವರ್ಸ್ ಇಮೇಜ್ ಸರ್ಚ್ ನಲ್ಲಿ ಹುಡುಕಿದಾಗ ಅದೇ ರೀತಿಯ ಹಲವು ವಿಡಿಯೋಗಳು ಯೂಟ್ಯೂಬ್ ನಲ್ಲಿ ಕಂಡು ಬಂದಿವೆ. Geetha Shivarajkumar ಮತ್ತು Shivarajkumar ಅವರು ಧರಿಸಿರುವ ಬಟ್ಟೆಗಳ ಆಧಾರದಲ್ಲಿ ಆ ವಿಡಿಯೋ ಏಪ್ರಿಲ್ ಒಂಬತ್ತರಂದು ಯುಗಾದಿ ಹಬ್ಬದ ದಿನ ಶಿವಮೊಗ್ಗದ ವಿನೋಬ ನಗರದ ಶ್ರೀರಾಮನಗರದ ನಿವಾಸಿಗಳು ಏರ್ಪಡಿಸಿದ್ದ ನವಸಂವತ್ಸರದ ಸಂಭ್ರಮದಲ್ಲಿ ಗೀತಕ್ಕ ಶಿವಣ್ಣ ನಮ್ಮೊಂದಿಗೆ ಎಂಬ ಕಾರ್ಯಕ್ರಮದ ಎಂದು ತಿಳಿದು ಬಂದಿದೆ. ಅದರ ಆಧಾರದಲ್ಲಿ ಸಂಬಂಧಿತ ಕೀವರ್ಡ್ಗಳೊಂದಿಗೆ ಹುಡುಕಿದಾಗ ಕಾರ್ಯಕ್ರಮದಲ್ಲಿ ಫೋಟೋಗಾಗಿ ವೇದಿಕೆಗೆ ಬಂದ ಮಕ್ಕಳ ಜೊತೆ ಶಿವಣ್ಣ ಏನ್ ಮಾಡಿದ್ರು ನೋಡಿ ಎಂದು ಎರಡು ನಿಮಿಷ ಐವತ್ನಾಲ್ಕು ಸೆಕೆಂಡ್ನ ವಿಡಿಯೋವೊಂದನ್ನ ಟಿವಿ ನೈನ್ ಕನ್ನಡ ತನ್ನ ಯೂಟ್ಯೂಬ್ನಲ್ಲಿ ಏಪ್ರಿಲ್ ಹತ್ತರಂದು ಪ್ರಸಾರ ಮಾಡಿದೆ. ಆ ವಿಡಿಯೋ ಇಪ್ಪತ್ನಾಲ್ಕನೇ ಸೆಕೆಂಡ್ನಲ್ಲಿ Geetha Shivarajkumar ಅವರ ಹಣೆಯ ಮೇಲೆ ಎರಡು ಕಡೆ ಕುಂಕುಮ ಹಚ್ಚಿರುವುದನ್ನ ಕಾಣಬಹುದಾಗಿದೆ. ಮೂವತ್ನಾಲ್ಕನೇ ಸೆಕೆಂಡ್ನಲ್ಲಿ Shivarajkumar ಅವರು ಬೆವರು ಒರೆಸಿದಾಗ ಕುಂಕುಮ ಸಹ ಅರ್ಧ ಅಳಿಸಿದೆ. ಹಾಗಾಗಿ ಪೂರ್ತಿಯಾಗಿ ಅಳಿಸಿದ್ದಾರೆ ಹೊರತು ಉದ್ದೇಶಪೂರ್ವಕವಾಗಿ ಅಲ್ಲ. ಇನ್ನು ನಲವತ್ತೆರಡನೇ ಸೆಕೆಂಡ್ನಲ್ಲಿ Geetha Shivarajkumar ಎದುರಿಗೆ ಇದ್ದವರ ಜೊತೆ ಸನ್ನೆ ಮಾಡುತ್ತಾ ಕುಂಕುಮ ಸರಿಪಡಿಸಿಕೊಳ್ಳುವುದನ್ನ ನೋಡಬಹುದಾಗಿದೆ. ಅವರ ಹಣೆಯಲ್ಲಿ ಎರಡು ಕಡೆ ಕುಂಕುಮ ಇದ್ದುದರಿಂದ ಎದುರಿಗಿದ್ದವರ ಸೂಚನೆಯ ಮೇರೆಗೆ ಸರಿಪಡಿಸಿಕೊಳ್ಳಲು ಯತ್ನಿಸಿ ಕುಂಕುಮವನ್ನ ಅಳಿಸಿದ್ದಾರೆ. ಆನಂತರ ಸರಿ ಹೋಯ್ತಾ ಎಂಬ ಅರ್ಥದಲ್ಲಿ ಎದುರಿಗೆ ಇದ್ದವರಿಗೆ ಸನ್ನೆ ಮಾಡಿ ಪ್ರಶ್ನಿಸಿರುವುದನ್ನು ಸಹ ವಿಡಿಯೋದ ಐವತ್ತರಿಂದ ಐವತ್ತೊಂಬತ್ತನೇ ಸೆಕೆಂಡ್ ವರೆಗೂ ನೋಡಬಹುದಾಗಿದೆ. ಶಿವಮೊಗ್ಗ ಮತದಾರರ ನಡುವೆ ಯುಗಾದಿ ಆಚರಿಸಿದ Congress ಅಭ್ಯರ್ಥಿ Geetha Shivarajkumar ಎಂಬ ಶೀರ್ಷಿಕೆಯಲ್ಲಿ ಇಟಿವಿ ಕನ್ನಡ ವರದಿಯನ್ನ ಪ್ರಕಟಿಸಿದೆ. ಅದರಲ್ಲಿ ಇಬ್ಬರು ಪೂಜೆ ಮಾಡುವುದು ಸೇರಿದಂತೆ ಹಲವು ಫೋಟೋ ಮತ್ತು ವಿಡಿಯೋಗಳನ್ನ ನಾವು ಕಾಣಬಹುದಾಗಿದೆ. ಅದರಲ್ಲಿ ಅಭಿಮಾನಿಗಳು ಬೆಳ್ಳಿ ಕಡಗ ಹಾಕಿ ಪೂಜೆ ಮಾಡಿದ್ದಾರೆ, ಕುಂಕುಮ ಸಹ ಇಟ್ಟಿದ್ದಾರೆ, ಅದನ್ನು ಕೂಡ ನೋಡಬಹುದಾಗಿದೆ. ಆನಂತರ ಬೆಳ್ಳಿ ಕಡಗ ಹಾಕಿದ ಫ್ಯಾನ್ಸಿಗೆ ಧನ್ಯವಾದ ಹೇಳಿದ ಗೀತಕ್ಕ ಎಂಬ ನ್ಯೂಸ್ ಫಸ್ಟ್ ಕನ್ನಡ ಸುದ್ದಿವಾಹಿನಿ ಪ್ರಕಟಿಸಿದ ವಿಡಿಯೋ ಕಂಡು ಬಂದಿದೆ. ಆ ವಿಡಿಯೋದ ಉದ್ದಕ್ಕೂ ಅವರು ಕುಂಕುಮ ಧರಿಸಿರುವುದನ್ನು ಕಾಣಬಹುದಾಗಿದೆ. Geetha Shivarajkumar ಅವರು ಬಹಳ ಸಮಯ ಕುಂಕುಮ ಧರಿಸಿರುವುದು ಹಲವು ವಿಡಿಯೋಗಳಲ್ಲಿ, ಫೋಟೋಗಳಲ್ಲಿ ನೋಡಬಹುದು. ಅವರ ಹಣೆಯಲ್ಲಿ ಎರಡು ಕಡೆ ಕುಂಕುಮ ಇದ್ದುದರಿಂದ ಒಂದನ್ನು ಅಳಿಸಲು ಯತ್ನಿಸಿದ್ದಾರೆ ಅಷ್ಟೇ. ಆದರೆ ಟಿವಿ ನೈನ್ ಕನ್ನಡ ಪ್ರಕಟಿಸಿದ ಮೂಲ ವಿಡಿಯೋವನ್ನ ಎಡಿಟ್ ಮಾಡಿ ಕೇವಲ ಕುಂಕುಮ ಅಳಿಸುವ ಭಾಗವನ್ನ ಇಟ್ಟುಕೊಂಡು ಅಪಪ್ರಚಾರವನ್ನ ಮಾಡಲಾಗಿದೆ.